ಇದುವರೆಗೂ 80,000ಕ್ಕಿಂತ ಹೆಚ್ಚಿಗೆ ಕಸ್ಟಮರ್ಗೆ ನಾವು ಸ್ಯಾಟಿಸ್ಫ್ಯಾಕ್ಷನ್ ಕಸ್ಟಮರ್ಗೆ ಸರ್ವಿಸ್ ಕೊಟ್ಟಿದ್ದೀವಿ. Solar water heater, electrical chimney, electrical geyser, gas stove, heat pump, pressure pump, solar lighting system ಇಷ್ಟು ಕೂಡ ಇದೆ. ಜಸ್ಟ್ ಪೇ 999, ₹1000 ಕೊಟ್ಟರೆ ಸಾಕು. ಎಷ್ಟು ಪ್ರಾಡಕ್ಟ್ ಬೇಕು, ಬಲ್ಕ್ ಸಿಸ್ಟಮ್ ಕೂಡ ಬಲ್ಕ್ ಪ್ರಾಡಕ್ಟ್ ಅಲ್ಲಿ ನಾವು ಕೊಡ್ತೀವಿ. ಇದು ನಮ್ಮ ಕಂಪನಿದು ಮೈನ್ ಅಂತಂದ್ರೆ ನಮ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ. ಸೊ ನಮ್ಮ ಎಲ್ಲಾ ಪ್ರಾಡಕ್ಟ್ ಕೂಡ ನಾವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ. ETC model, evacuated tube collector ಅಂತೀವಿ. ಅದೇ ರೀತಿ FEC, flat plate collector ಅಂತ ಹೇಳ್ತೀವಿ ಇದನ್ನ. ಚಿಮ್ನೀಸು ನಮ್ಮಲ್ಲಿ 14 ಮಾಡಲ್ಸ್ ಇದೆ ಸರ್. ಸರ್, ಇದು ಗೀಸರ್ಸ್, ಎಲೆಕ್ಟ್ರಿಕಲ್ ಗೀಸರ್ಸ್. ಈಗ ಪ್ರತಿ solar ಅಲ್ಲಿ ನಾವು ಸೀರೀಸ್ ಕನೆಕ್ಷನ್ ಅಂತ ಮಾಡಿದೀವಿ. ನಮ್ದು 24x7 ಆ ಟೆಕ್ನಾಲಜಿ ನಮ್ಮಲ್ಲಿದೆ. ಅದೇ ರೀತಿ ಸ್ಟವ್ ಕೂಡ ಇದೆ sir. Three burner, auto, normal, two burner, auto, normal. ಇದು ಬಿಲ್ಟ್ ಇನ್ ಹಾಬ್ಸ್. ಹಾಬ್ಸ್ ಅಲ್ಲಿ ತುಂಬಾ ವೆರೈಟೀಸ್ ಇದೆ ಸರ್. ಇದು ಕೆಳಗಡೆ ಸ್ಕ್ರೀನ್ ಮೇಲೆ ಬರ್ತಾರ ನಂಬರ್ ಕಾಲ್ ಮಾಡಿದ್ರೆ ಆಲ್ ಓವರ್ ಕರ್ನಾಟಕ ನಮ್ಮಲ್ಲಿ ಎಲ್ಲ ಡೀಲರ್ಸ್ ಮತ್ತೆ ಡಿಸ್ಟ್ರಿಬ್ಯೂಟರ್ ಇರೋದ್ರಿಂದ ಬೇರೆ ಕಂಪ್ನಿನಲ್ಲಿ ಹಾಳಾಗುತ್ತೆ. ನಮ್ದು ಗ್ಲಾಸ್ ಲೈನ್ ಟ್ಯಾಂಕ್. ಸೊ ಇದು ಯಾವುದೇ ಉಪ್ಪು ನೀರು ಇರಲಿ, ಯಾವುದೇ ಹಾರ್ಡ್ ಬಾವಿ ನೀರು ಹಾಕಿ ಮತ್ತೆ ಬೋರ್ ನೀರು ಹಾಕಿ, ಸೊ ನಮ್ಮ ಸಿಸ್ಟಮ್ಗೆ ಸ್ಕೇಲಿಂಗ್.